ಶಾಸ್ತ್ರಿ ಪಡೆಗೆ ಸದ್ಯದಲ್ಲೇ ಪೊಲೀಸರಿಂದ ತಕ್ಕ ಶಾಸ್ತಿಯಾಗಲಿದೆ. ಕೆಟ್ಟ ಕೆಟ್ಟ ಕಮೆಂಟ್ ಮಾಡಿದ್ದವರಿಗೆ ತಲಾಶ್ ಶುರುವಾಗಿದೆ. ನಲವತ್ಮೂರು ಅಕೌಂಟ್ ಹಿಂದೆ ಸದ್ಯ ಬೆಂಗಳೂರು ಪೊಲೀಸರು ಬಿದ್ದಿರುವಂತದ್ದು. ನಟಿ ರಮ್ಯಾ ಎಫ್ಐಆರ್ ಹಿನ್ನೆಲೆ ಪೊಲೀಸರಿಂದ ತಲಾಶ್ ಮಾಡಲಾಗ್ತಾ ಇದೆ. ಅಂದ್ರೆ ಇನ್ನೊಂದು ಕಡೆ ನೋಡ್ತಾ ಹೋಗೋದಾದ್ರೆ ರಮ್ಯಾ ಬೆಂಬಲಕ್ಕೆ ಡಾಕ್ಟರ್ ರಾಜ್ಕುಮಾರ್ ಕುಟುಂಬ ಕೂಡ ನಿಂತಿದೆ. ಇತ್ತ ದಾಸನ ವಿರುದ್ಧ ನಟ ಪ್ರಥಮ್ ರಣಕಹಳೆಯನ್ನ ಮೊಳಗಿಸ್ ಮೊಳಗಿಸಿದ್ದಾರೆ. ಹಾಗಾಗಿ ಶಾಸ್ತ್ರಿ ಪಡೆಗೆ ಅಂದ್ರೆ ಕೆಟ್ಟದ್ದಾಗಿ ಸಂದೇಶವನ್ನ ಏನು ಕಳುಹಿಸಿದ್ದಾರೆ ಅವರ ವಿರುದ್ಧವಾಗಿಯೂ ಕೂಡ ಸದ್ಯ ಪೊಲೀಸರು ತಲಾಶನ್ನ ನಡೆಸಲಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ನಟಿ ಹಾಗೂ ನಟಿ ರಮ್ಯಾ ಅವರಿಗೆ ಅವಹೇಳನಕಾರಿ ಹಾಗೂ ಅಶ್ಲೀಲ ಸಂದೇಶ ಕಳುಹಿಸಿದ ಆರೋಪದ ಮೇಲೆ ನಟ ದರ್ಶನ್ ಅಭಿಮಾನಿಗಳ ಅಂದ್ರೆ ನಲವತ್ಮೂರು ಅಭಿಮಾನಿಗಳ ವಿರುದ್ಧವಾಗಿ ಬೆಂಗಳೂರು ಪೊಲೀಸರು ಎಫ್ಐಆರ್ ಅನ್ನು ಕೂಡ ದಾಖಲಿಸಿದ್ದಾರೆ. ತಮ್ಮ ವಿರುದ್ಧ ಅಶ್ಲೀಲವಾಗಿ ಕಮೆಂಟ್ ಮಾಡಿದ ದರ್ಶನ್ ಫ್ಯಾನ್ಸ್ ವಿರುದ್ಧ ಕಿಡಿಕಾರಿರುವ ನಟಿ ರಮ್ಯಾ ಅವರು ದೂರನ್ನ ನೀಡ್ತಾರೆ. ದೂರು ನೀಡಿದ ನಂತರದಲ್ಲಿ ಸಾಕಷ್ಟು ಬೆಳವಣಿಗೆಗಳು ಆಗದೆ. ರಮ್ಯಾ ನೀಡಿದಂತಹ ದೂರಿನ ಆಧಾರದ ಮೇಲೆ ಪ್ರಮೋದ್ ಗೌಡ ಎಂಬ ವ್ಯಕ್ತಿ ಸೇರಿ ನಲವತ್ಮೂರು ಅಕೌಂಟ್ಗಳ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿದೆ. ಇನ್ನು ರಮ್ಯಾ ಕೂಡ ಹೇಳಿಕೆಯನ್ನ ಕೊಡ್ತಾರೆ ನಂತರದಲ್ಲಿ, ನಾನೊಂದು ಸುಪ್ರೀಂ ಕೋರ್ಟ್ ಆದೇಶವನ್ನ ಶೇರ್ ಮಾಡಿದ್ದೆ ಅಷ್ಟೇ, ಅದಕ್ಕೆ ಪ್ರತಿಯಾಗಿ ತುಂಬಾ ಕೆಟ್ಟದ್ದಾಗಿ ಮೆಸೇಜ್ ಹಾಕಿ ಕರೆ ಮಾಡಿ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ. ರೇಣುಕಾಸ್ವಾಮಿ ಬದಲು ನಿಮ್ಮನ್ನ ಕೊಲೆ ಮಾಡಬೇಕಿತ್ತು, ನಿಮ್ಮನ್ನ ಅತ್ಯಾಚಾರ ಮಾಡ್ತೀವಿ ಅಂದೆಲ್ಲ ಸಂದೇಶವನ್ನ ಕಳುಹಿಸಿದ್ದಾರೆ ಅಂತ ಹೇಳಿ ರಮ್ಯಾ ಕೂಡ ತಮ್ಮ ಬೇಸರವನ್ನ ವ್ಯಕ್ತಪಡಿಸಿದ್ರು. ಯಾವಾಗ ರಮ್ಯಾ ದೂರನ್ನ ನೀಡ್ತಾರೋ ನಂತರದಲ್ಲಿ ಏನು ಅಶ್ಲೀಲ ಸಂದೇಶವನ್ನ ಕಳುಹಿಸಿದ್ರು ಅವರೆಲ್ಲರೂ ಕೂಡ ಯೂ ಟರ್ನ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಅಂದ್ರೆ ನಾನು ಈ ರೀತಿ ಮೆಸೇಜ್ ಅನ್ನ ಮಾಡಿಲ್ಲ, ನನ್ನ ಮೊಬೈಲ್ನಿಂದ ನಮ್ಮ ಅಣ್ಣ ಯಾರೋ ಈ ರೀತಿಯಾಗಿ ಸಂದೇಶವನ್ನ ಕಳುಹಿಸಿದ್ದಾರೆ, ಬೇರೆ ಅರ್ಥದಲ್ಲಿ ನಾವು ಸಂದೇಶವನ್ನ ಕಳುಹಿಸಿದ್ದು ಅನ್ನೋದಾಗಿ ಸಮರ್ಥನೆಯನ್ನ ನೀಡೋದಕ್ಕೆ ಮುಂದಾಗಿದ್ದಾರೆ. ಇನ್ನೊಂದು ಕಡೆ ಗಮನಿಸ್ತಾ ಹೋಗೋದಾದ್ರೆ ಬೆದರಿಕೆ ಹಾಕಿದ್ದವರ ವಿರುದ್ಧವಾಗಿಯೂ ಕೂಡ ಪ್ರಥಮ ದೂರು ನೀಡಿದ್ದಾರೆ. ಅಂದ್ರೆ ನಟ ದರ್ಶನ್ ಅವರ ಅಭಿಮಾನಿಗಳು ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿ ನಟ ಪ್ರಥಮ್ ಆರೋಪಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಸ್ಪಿಗೆ ನೆನ್ನೆ ಲಿಖಿತ ದೂರನ್ನು ಕೂಡ ಇವರು ಸಲ್ಲಿಸ್ತಾರೆ. ಬಳಿಕ ಉಪವಾಸ ಸತ್ಯಾಗ್ರಹ ಮಾಡೋದಾಗಿ ಎಸ್ಪಿ ಕಚೇರಿಯ ಮುಂದೆ ಧರಣಿಯನ್ನ ಕುಳಿತರು. ಪೊಲೀಸರು ಅವರ ಮನವೊಲಿಸಿ ಕಳುಹಿಸಿದ್ದಾರೆ. ಇನ್ನು ದೂರು ನೀಡಿದ ಬಳಿಕ ಮಾತನಾಡಿದ್ದಾರೆ ಪ್ರಥಮ್, ನನಗೆ ದರ್ಶನ್ ಅಭಿಮಾನಿಗಳು ಬೆದರಿಕೆ ಹಾಕ್ತಾ ಇದ್ದಾರೆ, ನನಗೆ ಏನಾದ್ರೂ ಆದ್ರೆ ಅದಕ್ಕೆ ದರ್ಶನ್ ಅವರೇ ಕಾರಣ, ದರ್ಶನ್ ಅವರಿಗೆ ಸಾಮಾನ್ಯ ಜ್ಞಾನವೂ ಇಲ್ವಾ, ಅವರು ತಮ್ಮ ಅಭಿಮಾನಿಗಳಿಗೆ ಯಾಕೆ ಬುದ್ಧಿ ಹೇಳುವಂತ ಕೆಲಸವನ್ನ ಅವರು ಮಾಡ್ತಾ ಇಲ್ಲ ಅನ್ನೋದಾಗಿಯೂ ಕೂಡ ನಿನ್ನೆ ಪ್ರಥಮ್ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ದರ್ಶನ್ ಅಭಿಮಾನಿಗಳು ನಟಿ ರಮ್ಯಾಗೆ ಕಳಿಸಿರುವಂತಹ ಅಶ್ಲೀಲ ಮೆಸೇಜ್ಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಮ್ಯಾ ಪರ ಹ್ಯಾಟ್ರಿಕ್ ಹೀರೋ ಶಿವಣ್ಣ ಹಾಗೂ ಗೀತಕ್ಕ ಕೂಡ ಧ್ವನಿ ಎತ್ತಿದ್ದಾರೆ. ದಾಸನ ನಲವತ್ಮೂರು ಅಭಿಮಾನಿಗಳ ವಿರುದ್ಧ ನಟಿ ರಮ್ಯಾ ದೂರು ನೀಡಿದ್ದು ಎಫ್ಐಆರ್ ಕೂಡ ದಾಖಲಾಗಿದೆ. ಅಂದ್ರೆ ನಟ ದರ್ಶನ್ ಜಾಮೀನು ರದ್ದು ಕೋರಿ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿರುತ್ತೆ. ಅರ್ಜಿ ವಿಚಾರಣೆಯನ್ನ ಕೈಗೆತ್ತಿಕೊಂಡಿದ್ದಂತಹ ಕೋರ್ಟ್ ವಾದ ಪ್ರತಿವಾದವನ್ನ ಪೂರ್ಣಗೊಳಿಸಿ ತೀರ್ಪನ್ನ ಕಾಯ್ದಿರಿಸಿತ್ತು. ವಿಚಾರಣೆ ವೇಳೆ ನ್ಯಾಯಾಲಯ ಈ ಪ್ರಕರಣಕ್ಕೆ ಸಂಬಂಧಿಸಿ ಕೆಲವು ವಿಚಾರಗಳನ್ನು ಕೂಡ ಪ್ರಸ್ತಾಪ ಮಾಡಿತ್ತು. ಸುಪ್ರೀಂ ಕೋರ್ಟ್ನ ಅಭಿಪ್ರಾಯವನ್ನ ಪ್ರಸ್ತಾಪಿಸಿ ನಟಿ ರಮ್ಯಾ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನ ಶೇರ್ ಮಾಡ್ತಾರೆ. ಅಂದ್ರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗತ್ತೆ ಅನ್ನುವಂತಹ ಭರವಸೆ ಇದೆ ಅನ್ನೋದಾಗಿ ಒಂದು ಪೋಸ್ಟ್ ಅನ್ನ ಹಾಕ್ತಾರೆ. ರಮ್ಯಾ ಹಾಕಿದ್ದಂತಹ ಆ ಪೋಸ್ಟ್ಗೆ ಗರಂ ಆಗಿದ್ದ ಡಿ ಬಾಸ್ ಫ್ಯಾನ್ಸ್ ಬಾಯಿಗೆ ಬಂದಂತೆ ರಮ್ಯಾಗೆ ನಿಂದನೆಯನ್ನ ಮಾಡ್ತಾರೆ. ಹಾಗಾಗಿ ಅಶ್ಲೀಲ ಸಂದೇಶ, ಆ ನಿಂದನೆಯಿಂದ ನೊಂದ ರಮ್ಯಾ ದೂರು ನೀಡಿದ್ದಾರೆ.